ಎಲ್ಲರಿಗೂ ನನ್ನ ನಮಸ್ಕಾರಗಳು. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಮಧ್ವವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವೇದವ್ಯಾಸ ಗುಣವ್ಯಾಸ ವಿದ್ಯಾಧೀಶ ಸತಾಂ ಹಿ ಮಾಂ ನಿರಾಶಂ ಗತಕೇಶಂ ಕುರ್ವನಾಶಂ ಹರೇ ವಿಶ್ವಂ. ವ್ಯಾಸಪೌರ್ಣಿಮಾ ಅಥವಾ ಗುರುಪೌರ್ಣಿಮೆಯ ಈ ಶುಭ ಶುಭ ಸಂದರ್ಭದಲ್ಲಿ ಜಗತ್ತಿನ ಎಲ್ಲಿಯೂ ಸಮಾನಾಂತರವಿಲ್ಲದ ಈ ಅಪ್ರತಿಮ ಮತ್ತು ಅವಿಚ್ಛಿನ್ನ ಗುರು ಶಿಷ್ಯ ಪರಂಪರೆಯ ಸಾಧನೆಯನ್ನು ನಾವು ನೆನಪಿಸಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ವೇದವ್ಯಾಸರನ್ನು ಮತ್ತು ಗುರು ಪರಂಪರೆಯನ್ನು ಗೌರವಿಸಲು ಮತ್ತು ಪೂಜಿಸಲು ಬಹುಶಃ ಉತ್ತಮ ಮಾರ್ಗವೆಂದರೆ ಅವರನ್ನು ಅನುಸರಿಸುವುದು, ನಿಜವಾದ ಉದಾತ್ತ ಗುರಿಗಾಗಿ ಸಮರ್ಪಿತವಾದ ಜೀವನವನ್ನು ನಡೆಸುವುದು. ಅಸಂಖ್ಯಾತ ಗುರುಗಳು, ಹರಿದಾಸರು ಮತ್ತು ಆಚಾರ್ಯರು ಇಂದಿಗೂ ಈ ಸಿದ್ಧಾಂತ ಉಳಿಸುವಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ. ಈ ದಿನ ಗುರುಗಳು ಮಾತ್ರವಲ್ಲದೆ ಕುಟುಂಬದಲ್ಲಿ ಹಿರಿಯರು ಅಂದರೆ ತಂದೆ, ತಾಯಿ, ಅಜ್ಜ, ಅಜ್ಜಿ ಯಾರೇ ಆಗಿದ್ದರೂ ಗುರುಗಳೆಂದು ಪರಿಗಣಿಸಿ ಗೌರವಿಸಿ ಪೂಜಿಸಲಾಗುವುದು. ಗುರುವಿನ ಕೃಪೆಯಿಂದ ಮಾತ್ರ ಜಗತ್ತಿನ ಎಲ್ಲ ಜ್ಞಾನವೂ ಪ್ರಾಪ್ತಿಯಾಗುತ್ತದೆ. ಈಗ ನಮ್ಮ ವೇದವ್ಯಾಸರನ್ನು ಒಂದು ಸ್ಮರಿಸೋಣ. ಇದು ಏನು ವೇಷ ವೇದವ್ಯಾಸ, ಇದು ಏನು ವೇಷ ವೇದವ್ಯಾಸ, ಭಾನುಕೋಟಿ ಪ್ರಕಾಶ ಬದರಿ ನಿವಾಸ, ಇದು ಏನು ವೇಷ ವೇದವ್ಯಾಸ. ದ್ರೌಪದಿ ಕರೆಯಲ ಪಾರವಸ್ತ್ರವನಿತೆ, ದ್ರೌಪದಿ ಕರೆಯಲ ಪಾರವಸ್ತ್ರವನಿತೆ, ಕೌಪಿನ ಧರಿಸಿದ್ದು ಕೌತುಕವೇನಯ್ಯ, ಕೌಪಿನ ಧರಿಸಿದ್ದು ಕೌತುಕವೇನಯ್ಯ, ಇದು ಏನು ವೇಷ ವೇದವ್ಯಾಸ. ಮೋತು ಮಾಣಿಕ್ಯ ನವರತ್ನ ಮುಕುಟ ವೀರೆ, ಮೋತು ಮಾಣಿಕ್ಯ ನವರತ್ನ ಮುಕುಟ ವೀರೆ, ನೆತ್ತಿರಿ ಕೆಂಜೆಡೆ ಪೋತುಕೊಂಡಿಪ್ಪುದು, ಇದು ಏನು ವೇಷ ವೇದವ್ಯಾಸ. ವರವೈಕುಂಠವ ಬಿಟ್ಟು ಮೋಹನ ವಿಠಲ, ವರವೈಕುಂಠವ ಬಿಟ್ಟು ಮೋಹನ ವಿಠಲ, ಧರೆಯೊಳಗೆ ಬೋರೆಯ ಮರದಡಿಯಿರುವುದು ಇದು ಏನು ವೇಷ ವೇದವ್ಯಾಸ. ಭಾನುಕೋಟಿ ಪ್ರಕಾಶ ಬದರಿ ನಿವಾಸ ಇದು ಏನು ವೇಷ ವೇದವ್ಯಾಸ. ಹರೇ ಶ್ರೀನಿವಾಸ. ಗುರುಗಳನ್ನು ಸ್ಮರಿಸಿದರೆ ನಮಗೆ ಆಗುವ ಲಾಭ ಏನು ಎಂದು ಶ್ರೀ ಗೋಪಾಲದಾಸರು ಈ ಕೃತಿಯಲ್ಲಿ ತಿಳಿಸಿಕೊಡುತ್ತಾರೆ. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ದುರಿತ ಪರ್ವತಕ್ಕೆ ಪವಿಯಂದು ತಿಳಿದು ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ ಗುರುಗಳ ಜ್ವರ ಮೊದಲಾದ ಭಯಗಳಿಂದ. ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ ಕರಿಗಳ ಜ್ವರ ಮೊದಲಾದ ಭಯಗಳಿಂದ ಪೊರೆದು ಮಂಗಳವಿವನರ ಹರಿಯ ದಾಸರ ಚರಣ ಕಂಡೆನೋ ದುರಿತ ಪರಿಹಾರವಾಯಿತು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ, ಗುರು ಸ್ಮರಣೆಯಿಂದ ಸಕಲ ಸಂಪದವು ನಿನಗೆ. ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ, ಗುರು ಸ್ಮರಣೆಯಿಂದ ಸಕಲ ಸಂಪದವು ನಿನಗೆ. ಗುರು ಸ್ಮರಣೆಯಿಂದ ವಿಶೇಷ ಧನ ದೊರಕುವುದು, ಗುರು ಸ್ಮರಣೆಯಿಂದ ಹರಿ ಒಲಿದು ನಲಿವಾಕು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ, ಗುರುಗಳೇ ಪರಮ ಹಿತಕರು ನೋಡು. ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ, ಗುರುಗಳೇ ಪರಮ ಹಿತಕರು ನೋಡು. ಗುರುಸ್ವಾಮಿ ವರದ ಗೋಪಾಲ ವಿಠಲ, ಗುರುಸ್ವಾಮಿ ವರದ ಗೋಪಾಲ ವಿಠಲ, ಸರ್ವ ದುರಿತಗಳ ಕಳೆವ ಹಿತಗರೆವ ನೋಡು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ದುರಿತ ಪರ್ವತಕ್ಕೆ ಪವಿಯಂದು ತಿಳಿದು ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಗುರುವಿನ ಕೃಪೆಯಿಂದ ಮಾತ್ರ ಜಗತ್ತಿನ ಎಲ್ಲ ಜ್ಞಾನವೂ ಪ್ರಾಪ್ತಿಯಾಗುತ್ತದೆ ಎಂದು ಶ್ರೀ ಪುರಂದರದಾಸರು ಹೇಳಿದ್ದಾರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಈ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತೋ ಯುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಆರು ಶಾಸ್ತ್ರವ ನೋದಿದರೇನು, ಮುರಾರು ಪುರಾಣವ ಮುಗಿಸಿದರೇನು? ಆರು ಶಾಸ್ತ್ರವ ನೋದಿದರೇನು, ನೂರಾರು ಪುರಾಣವ ಮುಗಿಸಿದರೇನು? ಸಾರಿ ಸಜ್ಜನರ ಸಂಘವ ಮಾಡದೆ ಧೀರನೆಂದುತ ತಿರುಗಿದರೇನು? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಕೊರಳೊಳು ಮಾಲೆಯ ಧರಿಸಿದರೇನೋ, ಬೆರಳೊಳು ಜಪಮಣಿ ಎಣಿಸಿದರೇನೋ, ಕೊರಳೊಳು ಮಾಲೆಯ ಧರಿಸಿದರೇನು, ಬೆರಳೊಳು ಜಪಮಣಿ ಎಣಿಸಿದರೇನು, ಮರಳಿ ಮರಳಿತ ಹೊರಳಿ ಬೂದಿಯೊಳು ಮರುಳನಂದದಿ ತಿರುಗಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ದಾರುಣಿಯೆಲ್ಲ ಆಳಿದರೇನು, ಶರೀರ ಸುಖವನ್ನು ಬಿಟ್ಟಿದ್ದರೇನು, ದಾರುಣಿಯೆಲ್ಲ ಆಳಿದರೇನು, ಶರೀರ ಸುಖವನ್ನು ಬಿಟ್ಟಿದ್ದರೇನು, ಮಾರಜನಕ ಸಿರಿ ಪುರಂದರ ವಿಠಲನ, ಮಾರಜನಕ ಸಿರಿ ಪುರಂದರ ವಿಠಲನ, ಸಾರ ಮಹಿಮ ತೋರಬಲ್ಲ ಸದ್ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನೋ ವ್ಯರ್ಥವಾಯಿತು ಯುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಗುರುಗಳ ನಂಬಿ ಅವರ ಅನುಗ್ರಹ ಪಡೆದವರು ಎಣಿಕೆಗೆ ಸಿಗದಷ್ಟು ಮಂದಿಯನ್ನು ಕಾಣಬಹುದು. ಗುರುಗಳನ್ನು ನಂಬಿ ಕೆಟ್ಟವರು ಲೋಕದಲ್ಲೆಲ್ಲೂ ಕಾಣಲು ಸಿಗುವುದಿಲ್ಲ. ನೀರು ಹೊತ್ತು ತರುವವನಿಗೆ ಮುಕ್ತಿ ಇತ್ತಿದ್ದಾರೆ. ಬಿಸಿಲಲ್ಲಿ ದಾರಿಯಲ್ಲಿ ಬಸವಳಿದಿದ್ದ ಗರ್ಭಿಣಿ ಸ್ತ್ರೀಗೆ ತಮ್ಮ ಕಾವಿಶಾಟಿಯನ್ನೇ ಮರೆ ಮಾಡಿ ನೆಲದಲ್ಲೇ ನೀರು ಬರೆಸಿ ದಾಹ ತಣಿಸಿದ್ದಾರೆ. ಅವರ ಭಕ್ತನ ಮಗ ಮದುವೆ ಮನೆಯಲ್ಲಿ ಮೃತಪಟ್ಟಾಗ ಹಾಗೂ ಚಿಕ್ಕ ಬಾಲಕ ಮಾವಿನ ಹಣ್ಣಿನ ಸೀಕರಣೆ ಪಾತ್ರೆಯಲ್ಲಿ ಬಿದ್ದು ಜೀವ ಬಿಟ್ಟಾಗ ಬದುಕಿಸಿ ಪೊರೆದಾತ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು. ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ.
ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ. ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ. ನಂಬಿದ ಜನರಿಗೆ ಬೆಂಬಲ ತಾನಾಗಿ, ನಂಬಿದ ಜನರಿಗೆ ಬೆಂಬಲ ತಾನಾಗಿ ಹಂಬಲಿಸುವ ಫಲ ತುಂಬಿಕೊಡುವರನ್ನ ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ. ಜಲಧರ ದ್ವಿಜವರಗೆ ತಾನೇ ಒಲಿದು ಸುಲಭ ಮುಕುತಿಯಿತ್ತನೋ. ಜಲಧರ ದ್ವಿಜವರಗೆ ತಾನೇ ಒಲಿದು ಸುಲಭ ಮುಕುತಿಯಿತ್ತನೋ. ಚಲುವ ಸೂತನ ಕರೆಗೆ ಲಲನೆಗೆ ತ್ವರದಿಂದ, ಚಲುವ ಸೂತನ ಕರೆಗೆ ಲಲನೆಗೆ ತ್ವರದಿಂದ ಪುಲಿನ ಗರ್ಭದಿ ದಿವ್ಯ ಜಲವನಿತಹರನ್ನ ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ. ಮೃತ್ಯುದೂತರು ತನ್ನನು ನಂಬಿದ ನಿಜ ಭೃತ್ಯನ್ನ ಕರೆದೊಯ್ಯಲು. ಮೃತ್ಯುದೂತರು ತನ್ನನು ನಂಬಿದ ನಿಜ ಭೃತ್ಯನ್ನ ಕರೆದೊಯ್ಯಲು. ಸತದ್ವಿಜನ ತಾನು ಮತ್ತೆ ಧಾರೆಗೆ ತಂದು, ಸತದ್ವಿಜನ ತಾನು ಮತ್ತೆ ಧಾರೆಗೆ ತಂದು ಮೃತ್ಯು ಕಳೆದು ಸುಖವೀತು ಪೊರೆದಿಹರನ್ನ ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ. ದಿಟ್ಟ ಗುರು ಜಗನ್ನಾಥ ವಿಠಲನೊಲುಮೆ ಘಟನವಾದುದರಿಂದ, ದಿಟ್ಟ ಗುರು ಜಗನ್ನಾಥ ವಿಠಲನೊಲುಮೆ ಘಟನವಾದುದರಿಂದ ಘಟನಾ ಘಟನಾ ಕಾರ್ಯ ಘಟನಾ ಮಾಡುವ ನಮ್ಮ, ಘಟನಾ ಘಟನಾ ಕಾರ್ಯ ಘಟನಾ ಮಾಡುವ ನಮ್ಮ ಪಟುಗುರುವವರ ಹೃತ್ಪುಟದೋಳಿಹರನ್ನ ನಂಬಿ ಕೆಟ್ಟವರೆಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ. ನಂಬಿದ ಜನರಿಗೆ ಬೆಂಬಲ ತಾನಾಗಿ ಹಂಬಲಿಸುವ ಫಲ ತುಂಬಿಕೊಡುವರನ್ನ ನಂಬಿ ಕೆಟ್ಟವರೆಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ, ಈ ಗುರುಗಳ ನಂಬದೆ ಕೆಡುವರುಂಟೋ. ನಮ್ಮ ಮನಸ್ಸನ್ನು ನಿಯಂತ್ರಿಸ ನಿಯಂತ್ರಿತ ಸ ನಿಯಂತ್ರಿಸುವುದಕ್ಕಿರುವುದು ಅವನೇ ಶಂಕರ. ಮೋಹದ ಮಾಯೆಗೆ ವಶವಾಗದೆ ಈ ಶರೀರ ಅಸ್ಥಿರ ಎಂದು ತಿಳಿದು ಸಂಸಾರ ಮಮತೆ ತೊರೆದು ಸದಾಶಿವನ ದಯೆಯಿಂದ ಕೇಶವನ ಅಡಿಗಳ ದಾಸರಾಗಬೇಕು. ಶ್ರೀ ಕನಕದಾಸರು ರಚಿಸಿರುವ ಈ ಸುಂದರವಾದ ಕೃತಿ ದಾಸನಾಗಬೇಕು, ಸದಾಶಿವನ ದಾಸನಾಗಬೇಕು, ಒಂದು ಉಗಾಭೋಗದೊಂದಿಗೆ. ದಾಸನಾಗುವುದಕ್ಕೆ ಏಸು ಜನ್ಮದ ಸುಕೃತ, ದಾಸನಾಗುವುದಕ್ಕೆ ಏಸು ಜನ್ಮದ ಸುಕೃತ, ಭಾಸುರ ರವಿಷ್ಕೋಟಿ ಶ್ರೀಶ ಸುಗುಣವಂತ, ನಾಶರಹಿತ ನಿನ್ನ ದಾಸರ ದಾಸ್ಯ, ನಾಶರಹಿತ ನಿನ್ನ ದಾಸರ ದಾಸ್ಯ, ನಾಶರಹಿತ ನಿನ್ನ ದಾಸರ ದಾಸ್ಯ, ಲೇಸಾಗಿ ಕೊಡು ಕಂಡ್ಯ ಪುರಂದರ ವಿಠಲ, ಲೇಸಾಗಿ ಕೊಡು ಕಂಡ್ಯ ಪುರಂದರ ವಿಠಲ. ದಾಸನಾಗಬೇಕು ಸದಾಶಿವನ ದಾಸನಾಗಬೇಕು, ಸದಾಶಿವನ ದಾಸನಾಗಬೇಕು.
ದಾಸನಾಗಬೇಕು ಕ್ಲೇಶ ಪಂಚಕ ಒಲಿದು, ದಾಸನಾಗಬೇಕು ಕ್ಲೇಶ ಪಂಚಕ ಒಲಿದು, ಆಸೆಯಲಿ ಮನಸೂಸದೆ ಸರ್ವದ ದಾಸನಾಗಬೇಕು, ಸದಾ ಶಿವನ ದಾಸನಾಗಬೇಕು. ಮನದ ಕಲ್ಮಶ ಕಳೆದು ಶ್ರೀ ಮಹೇಶನ ಮಹಿಮೆಯ ತಿಳಿದು, ಮನದ ಕಲ್ಮಶ ಕಳೆದು ಶ್ರೀ ಮಹೇಶನ ಮಹಿಮೆಯ ತಿಳಿದು, ಇನಿತು ಜಗವೆಲ್ಲ ಈಶ್ವರಮಯವೆಂದು, ಇನಿತು ಜಗವೆಲ್ಲ ಈಶ್ವರಮಯವೆಂದು, ಘನವಾದ ಮೋಹದ ಗಡಿಯನು ದಾಟುತ ದಾಸನಾಗಬೇಕು, ಸದಾ ಶಿವನ ದಾಸನಾಗಬೇಕು. ತನುವು ಅಸ್ಥಿರವೆಂದು ತಿಳಿದು ಶಂಕರನ ಹೃದಯವ ಕಾಣೂತ, ತನುವು ಅಸ್ಥಿರವೆಂದು ತಿಳಿದು ಶಂಕರನ ಹೃದಯವ ಕಾಣೂತ, ಘನವಾದ ಇಂದ್ರಜಾಲದ ಮಾಯೆಯನ್ನುತ, ಘನವಾದ ಇಂದ್ರಜಾಲದ ಮಾಯೆಯನ್ನುತ, ದಿನುಗು ಸಂಸಾರದ ಮಮತೆಯ ಬಿಡುತ್ತಾ ದಾಸನಾಗಬೇಕು, ಸದಾ ಶಿವನ ದಾಸನಾಗಬೇಕು. ಆರು ಚಕ್ರದಿ ಮೆರೆವ ಅಖಂಡನ ಮೂರು ಗುಣವ ತಿಳಿದು, ಆರು ಚಕ್ರದಿ ಮೆರೆವ ಅಖಂಡನ ಮೂರು ಗುಣವ ತಿಳಿದು, ಆರು ಮೂರು ಹದಿನಾರು ತತ್ವವ ಮೀರಿ, ಆರು ಮೂರು ಹದಿನಾರು ತತ್ವವ ಮೀರಿ, ತೋರುವ ಕಾಗಿನೆಲೆ ಆದಿಕೇಶವ ನಡಿ, ತೋರುವ ಕಾಗಿನೆಲೆ ಆದಿಕೇಶವ ನಡಿ, ದಾಸನಾಗಬೇಕು, ಸದಾ ಶಿವನ ದಾಸನಾಗಬೇಕು.
ದಾಸನಾಗಬೇಕು ಕೇಶ ಪಂಚಕವಲಿದು ಆಸೆಯಲಿ ಮನಸೂಸದೆ ಸರ್ವದ ದಾಸನಾಗಬೇಕು, ಸದಾ ಶಿವನ ದಾಸನಾಗಬೇಕು. ಹರೇ ಶ್ರೀನಿವಾಸ. ಸ್ವಯಂ ಭಗವಾನ್ ನಾರಾಯಣನಿಂದಲೇ ಅರ್ಜುನನಿಗೆ ಬೋಧಿಸಲ್ಪಟ್ಟ ಮಹಾಭಾರತದ ಮಧ್ಯದಲ್ಲಿ ಸನಾತನ ವ್ಯಾಸ ಮಹರ್ಷಿಯಿಂದ ರಚಿಸಲ್ಪಟ್ಟ ಅಮೃತವನ್ನು ಮಳೆಗೆರೆವ ಹದಿನೆಂಟು ಅಧ್ಯಾಯಗಳಿಂದ ಕೂಡಿರುವ ಪುನರ್ಜನ್ಮಗಳನ್ನು ದಾಟಿಸುವ ಭಗವದ್ಗೀತೆ ಎಂಬುದು ಒಂದು ಅದಾ ಅಸಾಧಾರಣ ಗ್ರಂಥವನ್ನು ಪಡೆದಿರುವ ನಾವು ಅದೆಷ್ಟೋ ಧನ್ಯರು. ಕಾಮ ಕ್ರೋಧ ತೊರೆದು, ಮದ ಮತ್ಸರ ತೊರೆದು ಈಗ ನಾರಾಯಣನನ್ನು ಸ್ಮರಿಸೋಣವೇ. ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ. ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತಂ ನ ವಿಧುಃ ಸುರಾಸುರಗಣಾ ದೇವಾಯ ತಸ್ಮೈ ನಮಃ. ದೇವಾಯ ತಸ್ಮೈ ನಮಃ. ನಾರಾಯಣನೆಂಬೋ ನಾಮವ ನಿಮ್ಮ ನಾಲಿಗೆ ತುದಿಯಿಂದ ಬಿತ್ತಿರಯ್ಯ. ನಾರಾಯಣನೆಂಬ ನಾಮವ ನಿಮ್ಮ ನಾಲಿಗೆ ತುದಿಯಿಂದ ಬಿತ್ತಿರಯ್ಯ. ನಾರಾಯಣ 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 ನಾರಾಯಣ. ಹೃದಯ ಹೊಲವ ಮಾಡಿ ಮನವನೇಗಿಲ ಮಾಡಿ ಶ್ವಾಸೋಚ್ಛ್ವಾಸ ಎರಡೆತ್ತು ಮಾಡಿ. ಹೃದಯ ಹೊಲವ ಮಾಡಿ ಮನವನೇಗಿಲ ಮಾಡಿ ಶ್ವಾಸೋಚ್ಛ್ವಾಸ ಎರಡೆತ್ತು ಮಾಡಿ. ನಾನವೆಂಬೋ ಹಗ್ಗ ಕಣಿಯ ಮಾಡಿ ನಿರ್ಮಲವೆಂಬೋ ಗುಂಟೆಲ್ಲಿ ಹರವಿರಯ್ಯ. ನಾರಾಯಣನೆಂಬ ನಾಮವ ನಿಮ್ಮ ನಾಲಿಗೆ ತುದಿಯಿಂದ ಬೀತಿರಯ್ಯ. ನಾರಾಯಣ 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 ನಾರಾಯಣ. ಮದ ಮತ್ಸರಗಳೆಂಬೋ ಮರಗಳನೇ ತರಿದು ಕಾಮ ಕ್ರೋಧಗಳೆಂಬ ಹುಳೆಯನೆ ಕೀತು. ಮದ ಮತ್ಸರಗಳೆಂಬೋ ಮರಗಳನೇ ತರಿದು ಕಾಮ ಕ್ರೋಧಗಳೆಂಬ ಕಳೆಯನೆ ಕೀತು. ಪಂಚೇಂದ್ರಿಯವೆಂಬ ಮಂಚಿಕೆಯನು ಹಾಕಿ, ಪಂಚೇಂದ್ರಿಯವೆಂಬ ಮಂಚಿಕೆಯನು ಹಾಕಿ ಚಂಚಲವೆಂಬೋ ಹಕ್ಕಿಯ ಹೊಡೆಯಿರಯ್ಯ. ನಾರಾಯಣನೆಂಬ ನಾಮವ ನಿಮ್ಮ ನಾಲಿಗೆ ತುದಿಯಿಂದ ನೇತಿರಯ್ಯ. ನಾರಾಯಣ ನಾರಾಯಣ. ಉದಯಸ್ತಮನವೆಂಬ ಎರಡು ಕೋಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆಯುತ್ತೀರೆ. ಉದಯಸ್ತಮನವೆಂಬ ಎರಡು ಕೋಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆಯುತ್ತೀರೆ. ಸ್ವಾಮಿ ಶ್ರೀ ಪುರಂದರ, ಸ್ವಾಮಿ ಶ್ರೀ ಪುರಂದರ ವಿಠಲನ ನೆನೆದರೆ, ಸ್ವಾಮಿ ಶ್ರೀ ಪುರಂದರ ವಿಠಲನ ನೆನೆದರೆ ಪಾಪರಾಶಿಯು ಪರಿಹರಿಸುವನಯ್ಯ. ನಾರಾಯಣನೆಂಬ ನಾಮವ ನಿಮ್ಮ ನಾಲಿಗೆ ತುದಿಯಿಂದ ಬೇತಿರಯ್ಯ. ನಾರಾಯಣನೆಂಬ ನಾಮವ ನಿಮ್ಮ ನಾಲಿಗೆ ತುದಿಯಿಂದ ಬೇತಿರಯ್ಯ.
ನಾರಾಯಣ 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 ಶ್ರೀಮನ್ನಾರಾಯಣ ಲಕ್ಷ್ಮೀನಾರಾಯಣ. ಈ ಅವಕಾಶವನ್ನು ಈ ಸಂಸ್ಥೆಯ ಎಲ್ಲರೂ ಮಾಡಿಕೊಟ್ಟಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ಇಲ್ಲಿ ಕೇಳಿರುವ ಎಲ್ಲ ಪ್ರೇಕ್ಷಕರಿಗೂ ನನ್ನ ಅಭಿನಂದನೆ, ಧನ್ಯವಾದಗಳು. ಹರೀಶ್.